ಪಾಕಿಸ್ತಾನ ಪ್ರಜೆಗಳನ್ನು ಕರ್ನಾಟಕದಿಂದ ಹೊರಹಾಕುವ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಘಟಕದ ಜಿಲ್ಲಾ ಪ್ರಕೋಷ್ಠದಿಂದ ಸಾರ್ವಜನಿಕರ ಸಹಿ ಸಂಗ್ರಹ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ನಗರದ ಮಹಾನಗರ ಪಾಲಿಕೆಯ ಮುಂಭಾಗದಲ್ಲಿ ಸಹಿ ಸಂಗ್ರಹ ಅಭಿಯಾನ ನಡೆಸಿದ ಕಾರ್ಯಕರ್ತರು ಕರ್ನಾಟಕದಲ್ಲಿ ಅಕ್ರಮವಾಗಿ ನೆಲೆಸಿರುವ ಪಾಕಿಸ್ತಾನಿ ಪ್ರಜೆಗಳನ್ನು ಕೂಡಲೇ ದೇಶದಿಂದ ಹೊರಹಾಕಬೇಕೆಂದು ಒತ್ತಾಯಿಸಿದರು. ಜಿಲ್ಲಾ ಪ್ರಕೋಷ್ಠದ ಸಂಯೋಜಕ ಕೆಜಿ ಕಲ್ಲಪ್ಪ ಮಾತನಾಡಿ, ದೇಶ ಸೇರಿದಂತೆ ಕರ್ನಾಟಕದಲ್ಲಿ ಪಾಕಿಸ್ತಾನದ ಪ್ರಜೆಗಳು ಅಕ್ರಮವಾಗಿ ನೆಲೆಸಿದ್ದು, ಇಂಥವರಿಂದ ನಮ್ಮ ದೇಶದ ಅನೇಕ ವಿಚಾರಗಳು ಪಾಕಿಸ್ತಾನಕ್ಕೆ ರವಾನೆಯಾಗುತ್ತಿದೆ. ಹೀಗಾಗಿ ಕೂಡಲೇ ಅಂತಹ ಅಕ್ರಮ ಪಾಕಿಸ್ತಾನದ ಪ್ರಜೆಗಳನ್ನ ದೇಶದಿಂದ ಗಡಿಪಾರು ಮಾಡಬೇಕೆಂದು ಸಹಿ ಸಂಗ್ರಹಣೆ ಮಾಡಲಾಗುತ್ತಿದ್ದು, ಸಾರ್ವಜನಿಕರಿಂದಲೂ ಉತ್ತಮ ಸ್ಪಂದನೆ ವ್ಯಕ್ತವಾಗುತ್ತಿದೆ ಎಂದರು.
ಭಾರತೀಯ ಜನತಾ ಪಾರ್ಟಿ davanagere ಜಿಲ್ಲೆ ಪ್ರಕೋಷ್ಠ ವತಿಯಿಂದ ಪಾಕಿಸ್ತಾನದ ಪ್ರಜೆಗಳನ್ನು ದೇಶದ ಹೊರಗೆ ಹಾಕಲಿಕ್ಕೆ ಸಹಿ ಸಂಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರಣ ಇಷ್ಟೇ, ಇಂದು ನಮ್ಮ ದೇಶದಲ್ಲಿ ಭಯೋತ್ಪಾದನೆ ಅನ್ನೋದು ಮಿತಿ ಮೀರ್ತಾ ಇದೆ. ಭಯೋತ್ಪಾದನೆಯಲ್ಲಿ ಎರಡು ವಿಧ ಇದೆ. ಒಂದು, ಯಾವುದೇ ಜಾತಿ ಧರ್ಮವನ್ನು ನೋಡದೆ ದಾಳಿ ನೀಡ್ತಕ್ಕಂಥದ್ದು ಒಂದು ಭಯೋತ್ಪಾದನೆ. ಇನ್ನೊಂದು, ಧರ್ಮವನ್ನು ನೋಡಿ ಯಾರು ದಾಳಿ ಮಾಡ್ತಾ ಅಮಾಯಕರನ್ನು ಕೊಲ್ತಾ ಇದ್ದಾರೋ ಅದು ಒಂದು ಭಯೋತ್ಪಾದನೆ. ಈ ಒಂದು ಧರ್ಮಾಧಾರಿತ ಭಯೋತ್ಪಾದನೆಯನ್ನು ಧಿಕ್ಕರಿಸಿ ಏನು ಇವತ್ತು ದೇಶದಲ್ಲಿ ಮೋದಿಯವರು ದಿಟ್ಟ ನಿರ್ಧಾರವನ್ನು ತೆಗೆದುಕೊಳ್ತಾ ಇದ್ದಾರೆ, ಆ ದಿಟ್ಟ ನಿರ್ಧಾರಗಳಿಗೆ ದೇಶದ ಜನರು ಕೂಡ ನಾವು ನಿಮಗೆ ಬೆನ್ನೆಲುಬಾಗಿದ್ದೀವಿ, ನಿಮ್ಮ ನಿರ್ಧಾರಗಳಿಗೆ ನಾವು ಬದ್ಧರಾಗಿದ್ದೀವಿ ಅನ್ನೋ ತಿಳಿಸುವ ಒಂದು ಉದ್ದೇಶದಿಂದ ಅದರ ಒಂದು ಭಾಗವಾಗಿ ಭಾರತೀಯ ಜನತಾ ಪಾರ್ಟಿ ಇಂದು ಸಾರ್ವಜನಿಕರಿಂದ ಪಾಕಿಸ್ತಾನದ ಪ್ರಜೆಗಳನ್ನು ದೇಶದಿಂದ ಹೊರಗೆ ಹಾಕ್ರಿ ಅನ್ನೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಪ್ರತಿಯ ಸಾರ್ವಜನಿಕರು ಕೂಡ ಅತಿ ಉತ್ಸಾಹದಿಂದ ಬಂದು ತಮ್ಮಗಳ ಸಹಿ ಸಂಗ್ರಹದ ಮೂಲಕ, ಸಹಿ ಮಾಡುವುದರ ಮೂಲಕ ದೇಶದಲ್ಲಿ ಅಡಗಿ ಕುಳಿತಿರುವ ದೇಶದ್ರೋಹಿ ಪಾಕಿಸ್ತಾನಿ ಪ್ರಜೆಗಳನ್ನು ಆದಷ್ಟು ಬೇಗನೆ ಪಾಕಿಸ್ತಾನಕ್ಕೆ ಹಿಮ್ಮೆಟ್ಟಿಸಿ ದೇಶವನ್ನು ಸುಭಿಕ್ಷ ಮಾಡಿ ಅಂತೇಳಿ ಮೋದಿಯವರಿಗೆ ಒಕ್ಕರಲಿಂದ ಹೇಳ್ತಾ ಇರ್ತಕ್ಕಂಥದ್ದು ಒಂದು ಗಮನಕ್ಕೆ ಬರ್ತಾ ಇದೆ. ಸಾರ್ವಜನಿಕರ ಉತ್ಸಾಹವನ್ನು ಕಂಡು ಇಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಿರುವುದು ನಮ್ಮೆಲ್ಲರ ಸುದೈವ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.